ಓಂ ಶಕ್ತಿ ಕೂಗಿತಾಯೇ.
ಹಾಯ್, ನಮಸ್ತೆ, welcome to my channel Shakti devaru. ಇವತ್ತಿನ ಬ್ಲಾಗ್ನಲ್ಲಿ ನಾವು ಓಂ ಶಕ್ತಿಗೆ ಹೋಗಿದಾಗ ನಮ್ಮ ಗುರುಗಳಿಗೆ ಬೀಳ್ಕೊಡುಗೆ ಆಗಿ ಸನ್ಮಾನ ಮಾಡ್ತೀವಿ.
ಓಂ ಶಕ್ತಿ, ಓಂ ಶಕ್ತಿ.
ನಮ್ಮ ಓಂ ಶಕ್ತಿ ಮಾಲಾಧಾರಿಗಳಿಗೆ ಪೂಜೆ ಕಾರ್ಯಕ್ರಮ ಎಲ್ಲನೂ ಚೆನ್ನಾಗಿ ನಡೆಸಿಕೊಟ್ಟಿದ್ದವ್ರಿಗೆ ನಾವು ಸನ್ಮಾನ ಮಾಡ್ತಾ ಇದ್ದೀವಿ. ಇವರು ಬನ್ನಿ ಸಾರಿಗೆ ಗುರುಗಳು, ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ನಮ್ಮ ಎಲ್ಲ ಶಕ್ತಿಗಳು ಗುರು ಕಾಣಿಕೆಯಾಗಿ ಅವರಿಗೆ ಬೀಳ್ಕೊಡುಗೆ ಕೊಡ್ತಾ ಇದ್ದೀವಿ. ನಮ್ಮ ಪೂಜೆ ಕಾರ್ಯಕ್ರಮಗಳನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದಕ್ಕೆ ಅವರಿಗೆ ನಮಸ್ಕರಿಸಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ.
ಓಂ ಶಕ್ತಿ, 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 ಓಂ ಶಕ್ತಿ.
ದಯವಿಟ್ಟು ಎಲ್ಲ ಶಕ್ತಿಗೂ ಕ- ಕೈ ಮುಗಿದು ಕೇಳ್ಕೊತೀನಿ.
ಅವ್ರಿಗೊಂದು ಸ್ವಲ್ಪ ಸೂಚನೆ ಕೊಡ್ಬೇಕು.
ನಾನು ಹೇಳಿದ್ದೇನಾದ್ರು ನಿಮ್ಗೆ ವಾಕ್ಯನ ಸ್ವಲ್ಪ ತಪ್ಪಾದ್ರೆ ನಾನು ಕ್ಷಮಿಸಿ.
ಗುರು ಕಾಣಿಕೆ ಕೊಡೋರು ಕೊಡ ಕೊಟ್ಬಿಡಿ ಅವ್ರ ಕೈ.
ಶಕ್ತಿ.